ಸರ್ವರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಆಳಾಗಬಲ್ಲವನು ಅರಸಾಗಬಲ್ಲನು ಈ ಗಾದೆ ಮಾತು ನೀಡಿದಲ್ಲಿ ಇದರ ವಿವರಣೆಯನ್ನು ಹೀಗೆ ಬರೆಯಬಹುದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಮಾತಿದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದು. ಅಂತಹ ಗಾದೆಗಳಲ್ಲಿ ಒಂದು ಆಳಾಗಬಲ್ಲವನು ಅರಸಾಗಬಲ್ಲನು. ಇದರ ವಿವರಣೆ: ಈ ಗಾದೆಯು ಶ್ರಮದ ಮಹತ್ವವನ್ನು ತಿಳಿಸುತ್ತದೆ. ಯಾರು ಕೆಲಸವನ್ನು ಶ್ರದ್ಧೆ ನಿಷ್ಠೆಯಿಂದ ಕಷ್ಟಪಟ್ಟು ಮಾಡುತ್ತಾನೋ ಆತ ಮುಂದೆ ಅದರ ಪ್ರತಿಫಲವನ್ನು ಅನುಭವಿಸುತ್ತಾನೆ. ಆದರೆ ಈಗ ಕಷ್ಟಪಡುವುದು ಬೇಡ ಎಂದು ಕೆಲಸ ಮಾಡಿ ಮೈಕೈ ನೋಯಿಸಿಕೊಳ್ಳುವುದು ಏಕೆ ಎಂದು ಸೋಮಾರಿಯಾಗಿ ಕಾಲಹರಣ ಮಾಡುತ್ತಾ ಕುಳಿತರೆ ಮುಂದೆ ಹೊಟ್ಟೆ ಬಟ್ಟೆಗೂ ಕಷ್ಟಪಡುವ ಪರಿಸ್ಥಿತಿ ಬರುತ್ತದೆ. ಅದರ ಬದಲಿಗೆ ಈಗ ಆಳಿನಂತೆ ಕಷ್ಟಪಟ್ಟು ಕೆಲಸ ಮಾಡಿದರೆ ಅದರ ಪ್ರತಿಫಲವಾಗಿ ಆತ ಮುಂದೆ ಅರಸನ ರೀತಿಯಲ್ಲಿ ಸುಖವಾಗಿ ಇರಬಹುದು. ಆಳಾಗಿ ದುಡಿ, ಅರಸನಾಗಿ ಉಣ್ಣು ಎಂಬ ಗಾದೆ ಸಹ ಇದೇ ಅರ್ಥವನ್ನು ತಿಳಿಸುವ ಇನ್ನೊಂದು ಗಾದೆಯಾಗಿದೆ. ನಾವು ದುಡಿಯುವಾಗ ಆಳಿನಂತೆ ಕಷ್ಟಪಟ್ಟು ದುಡಿಯಬೇಕು. ಹೀಗೆ ದುಡಿದಿದ್ದರ ಪ್ರತಿಫಲವನ್ನು ಮುಂದೆ ಅನುಭವಿಸುವಾಗ ರಾಜನಂತೆ ಅನುಭವಿಸಬೇಕು. ಈ ಗಾದೆಯು ವ್ಯಕ್ತಿ ಸೋಮಾರಿಯಾಗಿ ಕಾಲಹರಣ ಮಾಡದೆ ಶ್ರಮಪಟ್ಟು ಕೆಲಸ ಮಾಡಬೇಕು. ಅದರ ಮೂಲಕ ನಾವು ಅತ್ಯುತ್ತಮ ಜೀವನವನ್ನು ರೂಪಿಸಿಕೊಳ್ಳಬಹುದೆಂಬ ಸುಂದರ ಸಂದೇಶವನ್ನು ನೀಡುತ್ತದೆ. ಇದಿಷ್ಟು ಆಳಾಗಬಲ್ಲವನು ಅರಸಾಗಬಲ್ಲ ಎಂಬ ಗಾದೆ ಮಾತಿನ ವಿವರಣೆ. ಧನ್ಯವಾದಗಳು.